ಬಂದು ಒಂದು ಒಂಬತ್ತು ವಾರ ಅಥವಾ ಆರು ವಾರ ಅವರ ಅನುಕೂಲಕ್ಕೆ ತಕ್ಕಂಗೆ ಬಂದು ಸಂಕಲ್ಪ ಸಿದ್ಧಿ ಕಟ್ಟಿ ಸಂಕಲ್ಪ ಮಾಡಿಕೊಂಡು ಜಗನ್ಮಾತೆ ಹತ್ರ ಮೊರೆ ಹೋಗಿದ್ದೆ ಆದರೆ ಅವರ ಮನಸ್ಸಿನ ಸಂಕಲ್ಪಗಳು ಅತಿ ಶೀಘ್ರದಲ್ಲಿ ನೆರವೇರುವಂಥದ್ದು. ಈ ವಾಮಾಚಾರ ಕೆಟ್ಟ ದೋಷಗಳು ಪ್ರತಿಯೊಂದು ಸನ್ನಿಧಿಯಲ್ಲೂ ಹೇಳ್ತಾ ಇರ್ತಾರೆ, ಎಲ್ಲ ಕಡೆ ನಡೀತಾನೆ ಇರ್ತದೆ, ಮಾಡ್ತಾನೆ ಇರ್ತಾರೆ. ಪ್ರತಿಯೊಂದಕ್ಕೂ ಒಂದು ಒಳ್ಳೆ ಅನುಕೂಲ ಆಗುವಂಥದ್ದು ಇಲ್ಲಿ ಭದ್ರಕಾಳಿ ತಡೆ ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆ ಹೊಡಿತಾ ಇರ್ತೀವಿ.
ಬರಬೇಕು ಅಂತ ಇದ್ರೆ ಮಾತ್ರನೇ ಈ ದೇವಸ್ಥಾನಕ್ಕೆ ಬರಕ್ ಆಗೋದು. ಅನ್ಕೊಂಡಿದ್ದು ಹಂಗೆ ಆಗ್ತಾ ಇದೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ.
ಶ್ರೀಮಾತ್ರೇ ನಮಃ. ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ, ಬೆಂಗಳೂರು ಗ್ರಾಮಾಂತರ. ಇದು ಸುಮಾರು ಸರಿಸುಮಾರು ಮೂವತ್ತೇಳು ವರ್ಷಗಳಿಂದ ಸತತವಾಗಿ ಶನೇಶ್ವರ ಸ್ವಾಮಿ ಮತ್ತು ಭದ್ರಕಾಳಮ್ಮನವರ ಆರಾಧನೆ ಮಾಡಿ ಬಂದಂಥ ಒಂದು ಪುಣ್ಯ ಸನ್ನಿಧಿ ಇದು. ಈ ಕ್ಷೇತ್ರದ ಬಗ್ಗೆ ನಾವು ಎಷ್ಟು ಹೇಳೋಕ್ಕೂ ಸ್ವಲ್ಪ ಚಿಕ್ಕದೇ ಅಂತ ಕ ಅನ್ನಿಸ್ಕೊಳ್ತೀವಿ. ಯಾಕಂದರೆ ದೇವಿನ ವರ್ಣನೆ ಮಾಡೋಕ್ಕೂ ಆಗಲ್ಲ, ಆ ತಾಯಿ ಮಹಿಮೆ ಇಷ್ಟೇ ಅಂತ ಯಾರೂ ಹೇಳೋಕ್ಕಾಗಲ್ಲ. ಈ ತಾಯಿ ಕಡೆಯಿಂದ ಇಷ್ಟೇ ಕೆಲಸ ಆಗುತ್ತೆ, ಇಂಥ ಕೆಲಸನೇ ಮಾಡಿಕೊಡ್ತಾಳೆ ಅಂತೂ ಹೇಳೋಕ್ಕಾಗಲ್ಲ. ಸರ್ವಂ ವಿಷ್ಣುಮಯಂ ಜಗತ್ ಅಂತೇಳಿ ಪ್ರತಿಯೊಂದಕ್ಕೂ ಮೂಲವಾಗಿರೋಂಥ ಪರಾಶಕ್ತಿ ಆ ಜಗನ್ಮಾತೆ ಕೈಯಲ್ಲಿ ಏನು ತಾನೇ ಆಗಲ್ಲ. ಭಕ್ತರು ಬರಂಥವ್ರು ದೃಢವಾದ ಒಂದು ನಂಬಿಕೆ ಕೆಲಸ ಮಾಡುತ್ತೆ ವಿನಃ ಅಪನಂಬಿಕೆಯಿಂದ ಬಂದಂಥದ್ದು ಯಾವತ್ತೂ ಕೈ ಸೇರಲ್ಲ. ಹಾಗಾಗಿ ಕ್ಷೇತ್ರಕ್ಕೆ ಬರೋಂಥ ಪ್ರತಿಯೊಬ್ಬ ಭಕ್ತರಿಗೆ ನಾವು ಹೇಳೋದಿಷ್ಟೇ, ಇಲ್ಲಿ ಕಟ್ಸೋಂಥದ್ದು ಮನೋ ಸಂಕಲ್ಪ ಸಿದ್ಧಿ ಕಳಶ, ಅದು ಆ ಹೆಸರಲ್ಲೇ ಇದೆ. ಬಂದು ಒಂದು ಒಂಬತ್ತು ವಾರ ಅಥವಾ ಆರು ವಾರ ಅವರ ಅನುಕೂಲಕ್ಕೆ ತಕ್ಕಂಗೆ ಬಂದು ಸಂಕಲ್ಪ ಸಿದ್ಧಿ ಕಟ್ಟಿ ಸಂಕಲ್ಪ ಮಾಡಿಕೊಂಡು ಜಗನ್ಮಾತೆ ಹತ್ರ ಮೊರೆ ಹೋಗಿದ್ದೆ ಆದರೆ ಅವ್ರ ಮನಸ್ಸಿನ ಸಂಕಲ್ಪಗಳು ಅತಿ ಶೀಘ್ರದಲ್ಲಿ ನೆರವೇರಂಥದ್ದು. ಮೂವತ್ತೇಳು ವರ್ಷಗಳಿಂದ ನಾವು ಕಂಡಿರೋಂಥದ್ದು, ನೋಡ್ತಾ ಇರೋಂಥದ್ದು.
ಕಾಳಿಕಾಂಬ ದೇವಸ್ಥಾನ ಅಂತ ಹೇಳ್ಬಿಟ್ಟು ನಾವು ತುಂಬ ಒಂದು ಆರು ತಿಂಗಳಿಂದ ಬರ್ತಾ ಇದ್ದೀವಿ. ಒಂದು ಫ್ಯಾಮಿಲಿಯವರೆಲ್ಲ ನಾವು ಬರ್ತಾ ಇದ್ದೀವಿ. ಬಟ್ ನಾನು ಬರೋದು ಒಂದು ಸಿಕ್ಸ್ ಮಂತಿಂದ ಸಿಕ್ಸ್ ಮಂತಿಂದ ನಮಗೆ ಚೆನ್ನಾಗಿದೆ, ಒಳ್ಳೆಯದಾಗಿದೆ. ಹಾಗೂ ಇವಾಗ ಜನರುಗಳೆಲ್ಲ ಬರ್ತಾ ಇದ್ದಾರೆ, ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ, ಅವ್ರಿಗೂ ತುಂಬ ಒಳ್ಳೆಯದಾಗಿದೆ. ಹಾಗೂ ಹೊಸಕೋಟೆ ನಾನಾ ಕಡೆಗಳಿಂದ ಬರ್ತಾ ಇದ್ದಾರೆ. ಹೊಸಕೋಟೆ, ತುಮಕೂರು, ಬೀದರು, ಶಿವಮೊಗ್ಗ ಶಿವಮೊಗ್ಗ ಎಲ್ಲ ಬರ್ತಾ ಇದ್ದಾರೆ. ಇವತ್ತು ಹುಣ್ಣಿಮೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಬಹಳ ಗ್ರ್ಯಾಂಡಾಗಿ ಮಾಡಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು. ಮತ್ತು ಅಮ್ಮ ಅಮ್ಮನವ್ರಿಗೂ ಅಷ್ಟೇ ಇವತ್ತು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು, ಅದು ತುಂಬ ಚೆನ್ನಾಗಿತ್ತು. ಮತ್ತು ತುಂಬ ಜನಗಳು ಬಂದಿದ್ದರು.
ಮಾ ಇವತ್ತು ಜಮೀನು ವ್ಯವಹಾರ ಬೇರೆಯವ್ರು ಕೊಟ್ಟಿದ್ದಂತ ಭೂಮಿ ದುಡ್ಕೊಂದಿನ ಕೊಟ್ಟಿದ್ದು, ಈಗ ಅವರೇನ ನಮ್ದೇ ಭೂಮಿ ಅಂತ ಹೇಳ್ತಾ ಇದಾರೆ. ಅದ್ರ ಪ್ರಕಾರ ಕೇಸ್ ಹಾಕ್ಬೇಕಂತ ಅನ್ಕೊಂಡವ್ರೆ ಕೋರ್ಟಲ್ಲಿ. ಹಾಕ್ತಾರೆ ಇವ್ರ ಕಡೆ ಆಗುತ್ತಂದ್ರೆ ಬಲಗಡೆ ಬಾ, ಇಲ್ಲ ಎಡಗಡೆ ಬಾಮ್ಮ. ಮಾ ಮನೆ ಕಡೆ ತೊಂದರೆಗಳಿದೆಯಮ್ಮ ಇವತ್ತು ವಾಸ್ತು ದೋಷವಾಗಿ ಮನೆ ಕಡೆ ತೊಂದರೆಗಳಿತ್ತು ಅಂದ್ರೆ ಬಲಗಡೆ ಬಾ, ಇಲ್ಲ ಎಡಗಡೆ ಬಾಮ್ಮ.
ಈಗ ನಮ್ಮ ಹಿಂದೆ ಕಾಣ್ತಾರಂಥದ್ದು ಸರಿಸುಮಾರು ಐವತ್ತೆಂಟು ಅಡಿ ಕಾಳಭದ್ರಕಾಳಿ ಅಮ್ಮನವರ ಒಂದು ಸನ್ನಿಧಿ. ಒಂದು ಕಾಲು ವರ್ಷ ಆಯ್ತು ಈಗ ಪ್ರತಿಷ್ಠಾಪನೆ ಆಗಿ. ಇತ್ತೀಚೆಗೆ ಬಹಳಷ್ಟು ಪವಾಡಗಳನ್ನು ನಡೆಸ್ಕೊಡ್ತಾಳೆ ತಾಯಿ. ಕ್ಷೇತ್ರಕ್ಕೆ ಬರ್ತಾರಂಥ ಎಲ್ಲ ಮಕ್ಕಳನ್ನು ಕೈ ಹಿಡಿದು ಸಂರಕ್ಷಣೆ ಮಾಡೋಂಥ ಒಂದು ತಾಯಿ ಆಗಿದ್ದಾಳೆ. ಹಾಗಾಗಿ ನಾವು ಅದನ್ನು ಹೆಚ್ಚಿಗೆ ನಾವು ಹೇಳೋಕ್ಕಾಗಲ್ಲ. ಈ ಕ್ಷೇತ್ರದಲ್ಲಿ ಪ್ರತಿ ಹುಣ್ಣಿಮೆ, ಪ್ರತಿ ಅಮಾವಾಸ್ಯೆ ಆ ಸಂಕಲ್ಪ ಸಿದ್ಧಿ ಕಟ್ಟಿ ಈ ವಾಮಾಚಾರ ಕೆಟಕ ದೋಷಗಳು ಪ್ರತಿಯೊಂದು ಸನ್ನಿಧಿಯಲ್ಲೂ ಹೇಳ್ತಾ ಇರ್ತಾರೆ. ಎಲ್ಲ ಕಡೆ ನಡೀತಾನೆ ಇರ್ತದೆ, ಮಾಡ್ತಾನೆ ಇರ್ತಾರೆ. ಪ್ರತಿಯೊಂದಕ್ಕೂ ಒಂದು ಒಳ್ಳೆಯ ಅನುಕೂಲ ಆಗುವಂಥದ್ದು ಇಲ್ಲಿ ಭದ್ರಕಾಳಿ ತಡೆ ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆ ಹೊಡಿತಾ ಇರ್ತೀವಿ. ಮತ್ತು ಸಂಕಲ್ಪ ಸಿದ್ಧಿ ಕಟ್ಟಿಸಿ ಅಮ್ಮನವ್ರನ್ನ ಪ್ರಶ್ನೆ ಕೇಳಿ ಆ ಮೊರೆ ನೀರೆಲ್ಲ ಹಾಕಿಸಿ ಅವರ ಕಷ್ಟಗಳನ್ನು ಪರಿಹಾರ ಮಾಡೋಂಥ ಕ್ಷೇತ್ರ ಆಗಿದೆ. ಮೇಲಾಗಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಪ್ರಶ್ನೆಗಳಿರ್ತದೆ. ಬಂದು ಪ್ರಶ್ನೆ ಕೇಳ್ಕೊಂಡು ಹೋಗುವಂಥವ್ರು ಹೋಗ್ತಾ ಇರ್ತಾರೆ. ಪ್ರತಿ ಹುಣ್ಣಿಮೆ ಮತ್ತು ಪ್ರತಿ ಅಮಾವಾಸ್ಯೆಗಳಲ್ಲಿ ಬಂದು ಇಲ್ಲಿ ತಡೆ ತೆಗೆದು ಅಮ್ಮನವ್ರ ಮೊರೆ ಹೋಗಿದೆ ಸತ್ಯ. ಆದರೆ ಅವರ ಮನೋ ಇಷ್ಟಾರ್ಥಗಳನ್ನ ನೆರವೇರಿಸೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತೇಳಿ ಕ್ಷೇತ್ರ ಪರವಾಗಿ ನಾವು ಹೇಳ್ತಾ ಇದ್ದೀವಿ. ವಿಶ್ವಮಾತೆ ಜಗದೀಶ್ವರಿ ಅವಳು ಎಲ್ಲ ಕಡೆಯಿಂದ ಬರ್ತಾ ಇರ್ತಾರೆ, ಎಲ್ಲ ಕಡೆ ಎಲ್ಲ ಕಡೆಯಿಂದ ಬರ್ತಾ ಇರ್ತಾರೆ. ಸುಮಾರು ನೂರಾರು ಕಿಲೋಮೀಟ್ರಿಂದ ಬರ್ತಾ ಇರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ. ಇಂಥ ಕಡೆ ಅಂತಂತ ಏನೂ ಇಲ್ಲ, ಬರ್ತಾ ಇರ್ತಾರೆ.
ಮಾ ಬೆಂಗಳೂರಿಂದ ಗಾಯತ್ರಿ ಅನ್ನೋದು ಇವ್ರ ತಾಯಿಗ ಆರ ಹಾಸ್ಪಿಟಲ್ ತೊಂದರೆಗಳಾಗಿದ್ರೆ ಬಲಗಡೆ ಬಾ, ಬೇರೆ ವಾಮಾಚಾರ ದೋಷಗಳು ಕೆಳಗು ದೋಷಗಳಾಗಿದ್ರೆ ಎಡಗಡೆ ಬಾಮ್ಮ. ಮಾ ಸುಷ್ಮಿತಾ ಅನ್ನೋದು ಯಜಮಾನದು ವ್ಯವಹಾರಗಳು ತೊಂದರೆಗಳೆಲ್ಲ ಆಗ್ತಾ ಇದೆ, ವ್ಯವಹಾರ ಕರೆಕ್ಟ್ ಆಗ್ತಾ ಇಲ್ಲ, ಬಿಸ್ನೆಸ್ ಕುಂಠಿತ ಆಗ್ತದೆ. ಏನಾದ್ರು ಕಣ್ಣು ದೃಷ್ಟಿಗಳು ಏನಾದ್ರು ಬಿದ್ದಿದ್ಯಮ್ಮ ದೋಷ ಇತ್ತು ಅಂದ್ರೆ ಬಲಗಡೆ ಬಾ, ಇಲ್ಲ ಕರೆಕ್ಟ್ ಆಗಿ ಎಡಗಡೆ ಬಾಮ್ಮ.
ನಮಸ್ಕಾರ, ನನ್ನ ಹೆಸರು ವೆನಿಲಾ ಅಂತ. ನಾನು ಯಲಂಕದಿಂದ ಬಂದಿರೋದು. ಯಲಂಕದಲ್ಲಿ ತಿಂಡ್ಲು ಅಂತ, ವಿದ್ಯಾರಣ್ಯಪುರ ತಿಂಡ್ಲು, ಅಲ್ಲಿಂದ ಬಂದಿರೋದು ನಾನು. ಇಲ್ಲಿ ನಮ್ಮ ಫ್ರೆಂಡ್ ಅವರು ಮಗಳನ್ನ ಇಲ್ಲಿ ಊರಲ್ಲಿ ಭಕ್ತರಲ್ಲಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅವ್ರು ನಮ್ಗೆ ಹೇಳಿದ್ದು, ಬಂದು ಒಂದ್ಸತಿ ವಿಸಿಟ್ ಮಾಡಿ ನಿಮ್ಗೆ ಒಳ್ಳೇದಾಗತ್ತೆ ಅಂದ್ಬಿಟ್ಟು. ಅಂದರೆ ಬರಬೇಕು ಅಂತ ಇದ್ದರೆ ಮಾತ್ರನೇ ಈ ದೇವಸ್ಥಾನಕ್ಕೆ ಬರೋಕ್ಕಾಗೋದು, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಬಂದಿದ್ದೀವಿ, ಎಲ್ಲ ಪಾಸಿಟಿವ್ ಆಗೇ ಇದೆ, ಅಂದ್ಕೊಂಡಿದ್ದು ಹಂಗೆ ಆಗ್ತಾ ಇದೆ. ನಾವು ಇವಾಗ ಬಂದಿದ್ದೀವಿ, ಇನ್ನೂ ಬರ್ತಾ ಇರ್ತೀವಿ ನಾವು.
ಮಾ ವಿಶಾಲ ಅಂತ ಬೆಂಗಳೂರಿಂದ ಬಂದಿರೋದು. ಇವ್ರದ್ದು ಆರೋಗ್ಯ ಸಮಸ್ಯೆ ಆಗಿದ್ರೆ ಬಲಗಡೆ ಬಾ, ದುಷ್ಟಶಕ್ತಿಗಳಿಂದ ಆಗ್ತದೆ ಎಡಗಡೆ ಬಾಮ್ಮ. ಹಾಸ್ಪಿಟಲ್ ಅಲ್ಲಿ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಬರ್ತಾ ಇದೆ ಅಂತೆ. ಅದು ಹಾಸ್ಪಿಟಲ್ ತೊಂದರೆ ಆಗಿದ್ರೆ ಇವ್ರಿಗೆ ಬಲಗಡೆ ಬಾ, ಇಲ್ಲ ಏನಾದ್ರು ವಾಮಾಚಾರ ದೋಷದಿಂದ ಮಾಡಿದ್ರೆ ಎಡಗಡೆ ಬಾಮ್ಮ. ಇದೇ ಕ್ಷೇತ್ರಕ್ಕೆ ಬಂದು ಒಂದು ಪ್ರಯೋಗಗಳು ಮಾಡಿದ್ರೆ ಸಂಪೂರ್ಣವಾಗಿ ಇವ್ರ ಆರೋಗ್ಯ ಸರಿ ಹೋಗುತ್ತಂದ್ರೆ ಬಲಗಡೆ ಬಾಮ್ಮ, ಇಲ್ಲ ಎಡಗಡೆ ಬಾಮ್ಮ.
ಮನಸ್ಸಿನ ಸಂಕಲ್ಪ ಅಷ್ಟೇ. ಅವ್ರು ಯಾವ ಸಂಕಲ್ಪ ಇಟ್ಕೊಂಡ್ ಬಂದಿರ್ತಾರೋ, ನಾನು ಆವಾಗಲೇ ಹೇಳಿದೆ, ದೃಢವಾದ ಒಂದು ನಂಬಿಕೆ ಬೇಕಾಗಿರೋದು ಅಮ್ಮನಲ್ಲಿ. ಪೂಜೆ ಯಾಗ ಯಜ್ಞಕ್ಕಿಂತಲೂ ಮನುಷ್ಯನಲ್ಲಿ ಆತ್ಮವಿಶ್ವಾಸ, ಜಗನ್ಮಾತೆ ಮೇಲೆ ಇಟ್ಟಿರುವಂಥ ಒಂದು ಪ್ರೀತಿ, ಆ ಪ್ರೇಮ, ಆ ವಿಶ್ವಾಸ, ಆ ಕೃತಜ್ಞತೆ, ಇಷ್ಟೇ ಕೆಲಸ ಮಾಡೋಂಥದ್ದು. ತಾಯಿ ಏನು ತಗೊಂಬಂದಿದ್ದಾನೆ, ಎಷ್ಟು ತಗೊಂಬಂದಿದ್ದಾನೆ ಯಾವತ್ತೂ ನೋಡಲ್ಲ. ಯಾಗ ಯಜ್ಞ ತಪಸ್ಸುಕ್ಕಿಂತಲೂ ಮನಸ್ಸಿನ ದೃಢವಾದ ಸಂಕಲ್ಪ, ಮನೋಸಂಕಲ್ಪ ದೃಢವಾಗಿರಬೇಕು. ವಿಶ್ವಾಸ ಮತ್ತು ಪ್ರೇಮ, ವಾತ್ಸಲ್ಯ, ಮಮಕಾರಗಳಿವೇ ತಾಯಿ ಹತ್ರ ಕೆಲಸ ಮಾಡೋಂಥದ್ದು. ಯಾರು ಏನು ತಂದರು ಯಾರು ಏನು ಬಿಟ್ಟರು ಅಂತ ಅಮ್ಮನು ಯಾವತ್ತೂ ಕೇಳಲ್ಲ. ಯಾಕಂದರೆ ವಿಶ್ವಮಾತೆ ಜಗದೀಶ್ವರಿ ನಮಗೆಲ್ಲ ಕೊಟ್ಟಿರೋಂಥದ್ದು, ನಾವೇನು ಕೊಡೋಕ್ಕೆ ಸಾಧ್ಯ? ಮತ್ತು ಕೃತಜ್ಞತೆ ಭಾವದಿಂದ ಶರಣಾಗತಿ ದೀನಾರ್ಥ ಪರಿತ್ರಾಣ ಪಾರಾಯಣಿ ಸರ್ವಸ್ಯಾತಿ ಹರೇ ದೇವಿ ನಾರಾಯಣಿ ನಮಸ್ತೆ. ಶರಣಾಗತಿ ಯಾರು ಹೋಗಿರ್ತಾರೋ, ದೃಢವಾಗಿ ಯಾರು ಅಚಲ ಭಕ್ತಿಯಿಂದ ನಂಬಿರ್ತಾರೋ ಅವ್ರನ್ನ ಆದಷ್ಟು ಬೇಗ ಕೈ ಹಿಡಿದು ಕಾಪಾಡ್ತಾಳೆ. ಮೇಲಾಗಿ ಯಾರಲ್ಲಿ ಸಂಸ್ಕಾರ ಇರುತ್ತೋ ಆದಷ್ಟು ಬೇಗ ತಕ್ಷಣ ಇಲ್ಲಿಂದ ಹೋಗಿದ ತಕ್ಷಣ ಕೆಲಸ ಆಗುತ್ತೆ. ಸ್ವಲ್ಪ ಸಂಸ್ಕಾರಗಳು ಇಲ್ಲದೆ ಇರೋಂಥವ್ರು, ಈ ನೆಗೆಟಿವ್ ಜಾಸ್ತಿ ಇರೋಂಥವ್ರು, ಆ ದೋಷ ಇರೋಂಥವ್ರಿಗೆ ಸ್ವಲ್ಪ ಹಿಂದು ಮುಂದಾಗ್ಬೋದು ಅಷ್ಟು ವಿನಃ ಬೇರೆ ಯಾವುದೂ ಇಲ್ಲ. ಕ್ಷೇತ್ರಕ್ಕೆ ಎಲ್ಲ ಕೆಲಸಗಳು ಎಲ್ಲ ಕೆಲಸಗಳು ಎಲ್ಲ ಕೆಲಸಗಳು ನಡೆಸ್ಕೊಡ್ತಾಳಮ್ಮ.
ಅಮ್ಮ ಇವ್ರ ಹೆಂಡತಿ ಹೊರಗಡೆ ಹೋಗಿದ್ದಾರೆ, ಮತ್ತೆ ಬರ್ತಾರೆ ಅಂದ್ರೆ ಬಲಗಡೆ ಬಾ, ಏನಾದ್ರು ಮಾಡಿ ಕರ್ಸ್ಕೊಬೇಕಂದ್ರೆ ಎಡಗಡೆ ಬಾಮ್ಮ. ಏನಾದ್ರು ಆಕರ್ಷಣೆ ಪ್ರಯೋಗಗಳು ಮಾಡಿದ್ರೆ ಬರ್ತಾರೆ ನಮ್ಮ ಅವರ, ಬರ್ತಾರೆ ಅಂದ್ರೆ ಬಲಗಡೆ ಬಾ. ಬಂದ ಮೇಲೆ ಸಂಸಾರ ಚೆನ್ನಾಗಿ ಮಾಡ್ತಾರ, ಇವ್ರ ಜೊತೆ ಇದ್ದು ಬಾಳ್ತಾರೆ ಅಂದ್ರೆ ಬಲಗಡೆ ಬಾ, ಇಲ್ಲ ಎಡಗಡೆ ಬಾಮ್ಮ.
ನೋಡಮ್ಮ, ಮನ್ಸಲ್ಲಿ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ಆಗುತ್ತಂದ್ರೆ ಬಲಗಡೆ ಬಾ, ನಿಧಾನ ಎಡಗಡೆ ಬಮ್ಮ. ಮಾಡಿದ್ರೆ ನಮ್ಗೇನ್ ತೊಂದರೆ ಆಗುತ್ತೆ ನಮ್ಮ? ತೊಂದರೆಗಳಾಗುತ್ತಂದ್ರೆ ಬಲಗಡೆ ಬಾ, ಆಗಲ್ಲ ಎಡಗಡೆ ಬಮ್ಮ.
ನಾವು ತುಮಕೂರಿಂದ ಬಂದಿದ್ದೀವಿ. ನಮಗೆ ಮಕ್ಳ ಬಗ್ಗೆ ಸಮಸ್ಯೆ ಇತ್ತು, ಮದುವೆ ವಿಚಾರದಲ್ಲಿ ಅಂತ. ಅಂದರೆ ಹೊರ್ಗಡೆ ಅವ್ರು ಇವರು ಹೇಳೋರು ಈ ಥರ ಭಕ್ತರಲ್ಲಿ ಬೆ ಇದು ಅಯ್ಯೋ ಇಲ್ಲಿ ಹೋದ್ರೆ ಒಳ್ಳೆಯದಾಗುತ್ತೆ ಹಂಗೆ ಹಿಂಗೆ ಅಂತ. ನಾವು ನಂಬಿರಲಿಲ್ಲ. ನೋಡೋಣ ಇದು ಒಂದು ಸರಿ ಬೇರೆ ಕಡೆ ಎಲ್ಲ ಹೋಗಿದ್ವಿ, ಬರೋಣ ಅಂತ ಬಂದ್ವಿ. ಇದು ಅಂದರೆ ಶಕ್ತಿ ದೇವತೆಗಳು ಎಲ್ಲರೂ ಒಂದೇ ಥರ ಇರುತ್ತೆ, ಆದರೆ ಒಂದೊಂದು ರೂಪಗೊಂಡು ಯಾರಿಗೆ ಅನುಕೂಲ ಆಗುತ್ತೋ ಆ ಥರ ನಾವು ಮೊದಲು ದೇವ್ರನ್ನ ಎಲ್ಲೇ ಹೋದ್ರು ಏನೇ ಮಾಡಿದ್ರು ನಂಬಬೇಕು. ಭಕ್ತಿ ಅನ್ನೋದು ಮುಖ್ಯ. ನಮ್ಮ ಸಮಸ್ಯೆನೂ ಒಂದು ಕುಟುಂಬದಲ್ಲಿ ಎಷ್ಟೊಂದು ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅಂದರೆ ಅದನ್ನು ಕಾಲಾವಕಾಶ ತಗೊಂಡೇ ತಗೊಂಡು ಆ ಥರ ನಾವು ಆರು ತಿಂಗಳಿಂದ ಬರ್ತಿದ್ದೀವಿ. ಇಲ್ಲಿಗೆ ಬಂದಮೇಲೆ ನಮಗೆ ಪರವಾಗಿಲ್ಲ, ಸ್ವಲ್ಪ ಆರೋಗ್ಯದ ಬಗ್ಗೆ ಮತ್ತು ಏನೋ ಒಂದು ಜೀವನದಲ್ಲಿ ನೋವು ನಲಿವುಗಳೆಲ್ಲ ಇರ್ತದಲ್ಲ ಸರ್, ಅದೆಲ್ಲ ಕಡಿಮೆ ಆಗಿದೆ. ಈ ಬದ ಕಾಳಿಕಾಂಬ ದೇವಿ ನಮ್ಗೆ ಎಷ್ಟು ಅನುಕೂಲ ಮಾಡಿದೆ ಅಂದರೆ, ಒಂದು ಜನಗಳು ನಂಬಿಕೆ ಇರಬೇಕು. ನಂಬಿಕೆ ಯಾವುದೇ ಶಕ್ತಿ ದೇವತೆ ಅಂದರೆ ಎಲ್ಲ ಒಂದೇ, ಆದರೆ ನಂಬಬೇಕು. ಆ ತಾಯಿ ಒಂದೇ ಸರಿ ನಮಗೆ ಬಂದಿದ ತಕ್ಷಣ ಗುಣ ಮಾಡ್ತದೆ ಅನ್ನೋದು ಹಲವಾರು ಜನ ಹೇಳ್ತಾರೆ. ಏ ಏನೂ ಆಗಲ್ಲ ಅಲ್ಲಿ ಹಂಗೆಲ್ಲ ಅನ್ನೋದು. ಭಕ್ತಿ ಅನ್ನೋದು ನಮಗೆ ಮುಖ್ಯ. ನಮ್ಗೆ ಒಳ್ಳೆಯದಾಗಿದೆ, ನಂಬಬೇಕು ಸರ್ ಈ ಶಕ್ತಿ ದೇವತೆನ. ನಾವು ತುಂಬ ನಮ್ಗೆ ಅನುಕೂಲ ಆಗಿದೆ.
ಜಮೀನ್ ಮನೆ ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳ್ತಾವ್ರೆ, ಬರ್ತವೆ ಬೇಗ ಬರ್ತಂದ್ರೆ ಬಲಗಡೆ ಬಾ, ನಿಧಾನ ಆಗುತ್ತಾ ಎಡಗಡೆ ಬಮ್ಮ. ಮಾ ಇವ್ರದ್ದು ಅಲ್ಲಿ ಸೂಚನೆ ಕೊಟ್ಟಿರೋ ಪ್ರಕಾರ ಭದ್ರಕಾಳಿ ಹೋಮ ಮಾಡಿಸ್ಬೇಕಂದ್ರೆ ಬಲಗಡೆ ಬಾ, ಭದ್ರಕಾಳಿಗೆ ಬಲಿ ಕೊಡ್ಬೇಕಂದ್ರೆ ಎಡಗಡೆ ಬಮ್ಮ. ಮಾ ಮನೆಯಲ್ಲಿ ಅಶಾಂತಿ ದಿನ ಜಗಳಂತ ಹೇಳ್ತಾರೆ, ಮನೆ ಕಡೆ ವಾಸು ದೋಷಗಳೇನು ಇತ್ತು ಅಂದ್ರೆ ಬಲಗಡೆ ಬಾ, ಕಿಟಕಿಗಳಾಗಿದ್ರೆ ಎಡಗಡೆ ಬಮ್ಮ. ಮಾ ಅಲ್ಲಿ ಇರೋ ಇವ್ರು ಕಟ್ಟಿರೋಂಥ ಜಾಗದಲ್ಲಿ ಕಿಟಕಿಗಳು ಮಾಡಿ ಊತಿಟ್ಟಿದ್ರೆ ಬಲಗಡೆ ಬಾ, ರಕ್ತ ಪ್ರಯೋಗಗಳು ಮಾಡಿದ್ರೆ ಎಡಗಡೆ ಬಮ್ಮ. ಮಾ ಮನೇಲಿ ವಾಸ್ತು ಇವ್ರು ಕಟ್ತಾರಂತ ಮನೆ ವಾಸ್ತು ಕರೆಕ್ಟ್ ಆಗಿದ್ರೆ ಬಲಗಡೆ ಬಾ, ಇಲ್ಲ ಎಡಗಡೆ ಬಮ್ಮ.
ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಮೂವತ್ತೈದು ಕಿಲೋಮೀಟರ್ ಸಮೀಪದಲ್ಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ಕಾಳ ಭದ್ರಕಾಳಿ ದೇವಸ್ಥಾನದ ಪವಾಡದ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಕಾಳ ಭದ್ರಕಾಳಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.